ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ for the very first time ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಗೆಸ್ಟ್ ಟೀಚರ್ಸ್ಗೆ ಸಂಬಂಧಪಟ್ಟಂಥ ಒಂದು ಅಪ್ಡೇಟ್. ಈಗಾಗಲೇ ನಿಮಗೆಲ್ಲ ಗೊತ್ತಿರೋ ಹಾಗೆ ಅಸೆಂಬ್ಲಿಯ ಸೆಷನ್ಸ್ ಸ್ಟಾರ್ಟ್ ಆಗಿದೆ. ವಿಧಾನ ಪರಿಷತ್ನ ಕಾರ್ಯಕಲಾಪಗಳಲ್ಲಿ ಅದರಲ್ಲೂ ಭಾಳ ಪ್ರಮುಖವಾಗಿ ಪ್ರಶ್ನೋತ್ತರಗಳ ಅವಧಿಯಲ್ಲಿ ಅತಿಥಿ ಉಪನ್ಯಾಸಕರ ಬಗ್ಗೆಯೂ ಚರ್ಚೆ ಆಗ್ತಾ ಇದೆ, ಶಿಕ್ಷಕರ ನೇಮಕಾತಿ ಬಗ್ಗೆಯೂ ಚರ್ಚೆ ಆಗ್ತಾ ಇದೆ, ಆ್ಯಂಡ್ ಅತಿಥಿ ಶಿಕ್ಷಕರ ಬಗ್ಗೆಯೂ ಕೂಡ ಚರ್ಚೆ ಆಗ್ತಾ ಇದೆ. So many kinds of subjects ಇಲ್ಲಿ ಸಹ ಚರ್ಚೆ ಆಗ್ತಿರುವಂಥದ್ದು. ಅದರಲ್ಲಿ ಭಾಳ ಪ್ರಮುಖವಾಗಿ ವೇತನವನ್ನು ಹೆಚ್ಚಳ ಮಾಡೋಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಈಗ ನೋಡೋಣ ಏನು ಹೇಳಿದರೆ ಅಂತ ಗೆಸ್ಟ್ ಟೀಚರ್ಸ್ ಬಗ್ಗೆ. ಅಂದರೆ ಈ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಯಾರೆಲ್ಲ ಅತಿಥಿ ಶಿಕ್ಷಕರಾಗಿ ಸೇವೆಯನ್ನು ಮಾಡ್ತಾಯಿದ್ದಾರೋ ಅವರ ಒಂದು ವೇತನವನ್ನು ಹೆಚ್ಚಳ ಮಾಡಿ ಅಂತ. ಸೊ ರಾಜ್ಯದಲ್ಲಿ ಅತಿಥಿ ಶಿಕ್ಷಕರ ಮಾಸಿಕ ಗೌರವ ಧನ ಹೆಚ್ಚಳ ಮಾಡುವ ಯೋಚನೆ ಸದ್ಯಕ್ಕೆ ಸರ್ಕಾರದ ಮುಂದೆ ಇಲ್ಲ ಅಂತ ಹೇಳಿದ್ದಾರೆ. ಸೊ ಏನಕ್ಕಿಲ್ಲ ಮುಂದೆ ಇಲ್ಲ ಅಂತ ಹೇಳಿದ್ದಾರೆ. ಸೊ ಇವರು ಹೇಳುವಂಥದ್ದು ಎರಡು ಸಾವಿರದ ಇಪ್ಪತ್ತರಲ್ಲೇ ಅದನ್ನು ಪರಿಷ್ಕರಣೆ ಮಾಡಿದ್ದೀವಿ, ಈಗ ಆರ್ಥಿಕ ಇಲಾಖೆ ಅದನ್ನು ವಾಪಸ್ ಕಳಿಸಿದೆ ಅಂತ. ನೋಡೋಣ ಏನು ಹೇಳಿದ್ದಾರೆ ಅಂತ. ಈಗ ಅದನ್ನು ಸರ್ಕಾರದ ಮುಂದೆ ಇಲ್ಲ, ಅದನ್ನು ಎಜುಕೇಷನ್ ಮಿನಿಸ್ಟರ್ ಹೇಳಿದ್ದಾರೆ. ಹಾಗೆಯೇ ಸ್ಕಾಲಪ್ ಮಾಡೋದಾದರೆ ಈ ಕುರಿತು ಪ್ರಶ್ನೋತ್ತರ ಅವಧಿಯ ವೇಳೆ, ಅಂದರೆ ಕ್ವಶನ್ ಅವರ್ಸು, ಇದು ವಿಧಾನ ಪರಿಷತ್ತು ವಿಧಾನಸಭೆ ಎರಡರಲ್ಲೂ ಬರುತ್ತೆ ಕ್ವಶನ್ ಅವರ್ಸ್ ಅಂದ್ಬಿಟ್ಟು. ಈ ಕುರಿತು ಪ್ರಶ್ನೋತ್ತರ ಅವಧಿಯ ವೇಳೆ ಸದಸ್ಯ ಧನಂಜಯ್ ಸರ್ಜಿ ಕೇಳಿದಂಥ ಪ್ರಶ್ನೆಗೆ ಉತ್ತರಿಸಿದಂಥ ಅವರು, ಈಗಾಗಲೇ ಎರಡು ಸಾವಿರದ ಇಪ್ಪತ್ತರಲ್ಲಿ ಇವರ ವೇತನ ಹೆಚ್ಚಳ ಮಾಡಲಾಗಿದೆ, ಇದೀಗ ಮತ್ತೆ ಸಂಬಳ ಹೆಚ್ಚು ಮಾಡಲು ಆರ್ಥಿಕ ಇಲಾಖೆ ಕಳಿಸ್ ಕಳುಹಿಸಿಕೊಡಲಾಗಿತ್ತು. ಆದರೆ ಆರ್ಥಿಕ ಇಲಾಖೆ ಇದಕ್ಕೆ ಅನುಮೋದನೆ ಸಿಕ್ಕಿಲ್ಲ. ಹೀಗಾಗಿ ಸದ್ಯಕ್ಕೆ ಗೌರವಧನ ಹೆಚ್ಚಳ ಮಾಡುವ ಪ್ರಸ್ತಾವನೆ ಇಲ್ಲ, ಮುಂದಿನ ದಿನಗಳಲ್ಲಿ ಪರಿಶೀಲನೆ ಮಾಡಿ ಈ ಈ ಬಗ್ಗೆ ಕ್ರಮ ತೆಗೆದುಕೊಳ್ಳಲಾಗುವುದು ಅಂತ ಹೇಳಿದ್ದಾರೆ. ಆಮೇಲೆ ಇದಕ್ಕೂ ಮುಂದುವರೆದಂತೆ ಅವರು ಹೇಳಿದ್ದಾರೆ. ಸೊ ಇದು I think ಅಗತ್ಯವಾಗಿ ಆಗಬೇಕಾಗಿದೆ. ಇದು ಗೌರವಧನವನ್ನು ಅವ್ರಿಗೆ ಹೆಚ್ಚಳ ಮಾಡೋಕ್ಕೆ ಸಂಬಂಧಪಟ್ಟ ಹಾಗೆ ಯಾರೆಲ್ಲ ಪದವಿ ಪೂರ್ವ ಕಾಲೇಜುಗಳಲ್ಲಿ ಕೆಲಸವನ್ನು ಮಾಡ್ತಿರ್ತಾರೆ ಅತಿ ಅತಿಥಿ ಉಪನ್ಯಾಸಕರು, ಅವ್ರಿಗೂ ಬೆಲೆ ಕೊಡ್ತಾ ಇರೋದು. ಪ್ರೈಮರಿ ಸ್ಕೂಲ್ ಗೆಸ್ಟ್ ಟೀಚರ್ಸ್ಗೆ ಟೆನ್ ಇದೆ, ಹೈಸ್ಕೂಲ್ ಗೆಸ್ಟ್ ಟೀಚರ್ಸ್ಗೆ ಟೆನ್ ಪಾಯಿಂಟ್ ಫೈವ್ ಮಾಡಿದ್ರೆ ಅಂದರೆ ತುಂಬ ದೊಡ್ಡ ಮಟ್ಟದಲ್ಲಿ ಏನು ವ್ಯತ್ಯಾಸಗಳಾಗಿಲ್ಲ ಇಲ್ಲಿ. ರಿವೈಸ್ಡ್ ಮಾಡಲು ಅಂದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪರಿಷ್ಕರಣೆ ಮಾಡಿದ್ವಿ ಅಂತ ಅಂದ್ಬಿಟ್ಟು ಅವರೇನು ಅವಾಗ ಐದರಿಂದ ಹತ್ತು ಸಾವಿರ ಸಂಬಳವನ್ನು ಪರಿಷ್ಕರಣೆ ಮಾಡಿಲ್ಲ ಅಲ್ಲಿ. ಸೊ ಎಲ್ಲೋ ಒಂದು ಕಡೆ I think ಒಂದು ಒಂದರಿಂದ ಒಂದೂವರೆ ಸಾವಿರ ಏನೋ ಇನ್ಕ್ರೀಸ್ ಆಗಿದೆ ಅಷ್ಟೇ ಅದು. ಅದನ್ನು ಎಕ್ಸೆಪ್ಟ್ that ಅದನ್ನು ಬಿಟ್ಟರೆ ತುಂಬ ದೊಡ್ಡ ಮಟ್ಟದಲ್ಲಿ ಏನು ಪರಿಷ್ಕ ಪರಿಷ್ಕರಣೆ ಆಗಿಲ್ಲ ಅದು. ಹಾಗಾಗಿ ಅವರೇ ಹೇಳಿದ್ದಾರೆ ಈಗ ವಿಧಾನ ಪರಿಷತ್ನಲ್ಲಿ ಇದು ಅದಾಗಬೇಕು, ಇದು ಭಾಳ ಪ್ರಮುಖವಾದಂಥ ವಿಚಾರಣೆ ಇದು. ಸೊ ನೋಡೋಣ ಈಗ ಮತ್ತೊಂದು ಸಲ ನಾವು ಕೇಳಿಕೊಂಡು ಪ್ರಸ್ತಾವನೆಯನ್ನು ನಾವು ಕಳಿಸೇ ಕಳಿಸ್ತೀವಿ ಅಂತ ಹೇಳಿದ್ದಾರೆ ಮುಂದಿನ ದಿನಗಳಲ್ಲಿ. ಮುಂದಿನ ದಿನಗಳಲ್ಲಿ ಅಂದರೆ ಈ ಅಕಾಡೆಮಿಕ್ ಇಯರ್ ಒಳಗಡೆ ಮಾಡಿಬಿಟ್ರೆ ಬೆಟರ್ ಅದು. ಅದೇನಾಗುತ್ತೆ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ಗೆ ಅದು ಹಂಗೆ ರನ್ ಆಗುತ್ತೆ, ಕಂಟಿನ್ಯೂ ಆಗುತ್ತೆ. ಅಂದರೆ ನೆಕ್ಸ್ಟ್ ಪಾಪ ನೆಕ್ಸ್ಟ್ ಟರ್ಮಿಗೆ ಯಾರೆಲ್ಲ ಬರ್ತಾರೋ ಅವ್ರಿಗೆ ಒಂದು ಅನುಕೂಲ ಮಾಡಿಕೊಟ್ಟಂಗೆ ಆಗುತ್ತೆ ಎಜುಕೇಷನ್ ಮಿನಿಸ್ಟ್ರು. ನೋಡಿ ಇಲ್ಲಿ ಹೇಳಿದ್ದಾರೆ, ರಾಜ್ಯದ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ ಬೋಧಕ ಹುದ್ದೆಗಳಿಗೆ ಎದುರಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಶೈಕ್ಷಣಿಕ ವರ್ಷದ ಅಂತ್ಯದವರೆಗೆ ತಾತ್ಕಾಲಿಕವಾಗಿ ನೇಮಕ ಮಾಡುವ ಅತಿಥಿ ಶಿಕ್ಷಕರಿಗೆ ಗೌರವ ಸಂಭಾವನೆ ಅನುಕ್ರಮವಾಗಿ ಹದಿನೈದು ಸಾವಿರ ಹಾಗೂ ಹದಿನಾರು ಸಾವಿರಕ್ಕೆ, that is very important, ಅನುಕ್ರಮವಾಗಿ ಹದಿನೈದು ಸಾವಿರ ಹಾಗೂ ಹದಿನಾರು ಸಾವಿರಕ್ಕೆ ಪರಿಷ್ಕರಿಸಲು ಆರ್ಥಿಕ ಇಲಾಖೆಗೆ ಪ್ರಸ್ತಾವನೆ ಸಲ್ಲಿಸಲಾಗಿತ್ತು ಅಂತ. ಇದನ್ನು ಆವಾಗಲೇ ಕಳಿಸಿದ್ರು, ಬಟ್ ಅವರು ಇದಕ್ಕೆ ಅಪ್ರೂವಲ್ ಪಾಸ್ ಮಾಡದೆ ಮತ್ತೆ ಅದನ್ನು ಆ ಫೈಲನ್ನು ವಾಪಸ್ ಕಳಿಸಿದ್ದಾರೆ ಅಂತ ಅವ್ರು ಹೇಳ್ತಾ ಇರೋದು. ಆದರೆ ಸಂಭಾವನೆ ಹೆಚ್ಚಳ ಮಾಡಲಿಕ್ಕೆ ಆರ್ಥಿಕ ಇಲಾಖೆ ಯಾವುದೇ ರೀತಿ ಅನುಮತಿಯನ್ನು ನೀಡಿಲ್ಲ.
ಸೊ ಇಲಾಖೆಯ ಅನುಮೋದನೆ ಪಡೆದು ನೋಡಿ, ಕೊನೆಯಲ್ಲಿ ಹೇಳ್ತಾರೆ ಲಾಸ್ಟ್ ಟೂ ಲೈನ್ಸಲ್ಲಿ, ಇಲಾಖೆ ಅನುಮೋದನೆ ಅಂದರೆ ಆರ್ಥಿಕ ಇಲಾಖೆ ಅಂತ. ಆರ್ಥಿಕ ಇಲಾಖೆ ಅನುಮೋದನೆಯನ್ನು ಪಡ್ಕೊಂಡು ಈ ಗೌರವ ಸಂಭಾವನೆಯನ್ನು ಹೆಚ್ಚಳ ಮಾಡ ಮಾಡಲಿಕ್ಕೆ ನಾವು ಏನು ಕ್ರಮ ಕೈಗೊಳ್ಳೋಕೆ ಸಾಧ್ಯ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಬಟ್ ನಾನು ಆವಾಗಲೇ ಹೇಳಿದಾಗೆ ಆರಂಭದಲ್ಲಿ ಸಾಧ್ಯವಾದಷ್ಟು ಬೇಗ ಆಗಿಬಿಡಬೇಕು. ಅಟ್ಲೀಸ್ಟು ಈ ಅಕಾಡೆಮಿಕ್ ಇಯರ್ ಎಂಡ್ ಆದ್ರೊಳಗಡೆ ಇದಕ್ಕೆ ಏನಾದರೂ ಒಂದು ಸುತ್ತೋಲೆ ಬಿಡುಗಡೆ ಆಗಿಬಿಟ್ರೆ ಹೆಚ್ಚಳ ಮಾಡಿದ್ರು ಸಂಬಂಧಪಟ್ಟ ಹಾಗೆ ಅದು ನೆಕ್ಸ್ಟ್ ಇಯರ್ಗೆ ಏನಾಗುತ್ತೆ, ಕಂಟಿನ್ಯೂ ಆಗುತ್ತೆ. ಇನ್ ಕೇಸ್ ಏನಾದರೂ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ಗೆ ಎತ್ಕೋತೀವಿ ಅಂದರೆ ಇದು ಮತ್ತಷ್ಟು ಡಿಲೇ ಆಗುತ್ತೆ ಇದು. ಹಾಗಾಗಿ ಅವ್ರು ಏನು ಡಿಸ್ಕಷನ್ ಆಗಿದೆ ಇದು ಬೇಗ ಸಾಧ್ಯವಾದಷ್ಟು ಬೇಗ ಕಾರ್ಯರೂಪಕ್ಕೆ ಬಂದುಬಿಟ್ರೆ ಸೊ ವೆಲ್ ಆ್ಯಂಡ್ ಗುಡ್ ಆಗುತ್ತೆ. ಆಮೇಲೆ ಭಾಳ ವಿಶೇಷವಾಗಿ ನಮ್ಮ ಸ್ಟೇಟಲ್ಲಿ ರೆಗ್ಯುಲರ್ ಟೀಚರ್ ರಿಕ್ರೂಟ್ಮೆಂಟ್ ಮಾಡಬೇಕು, that is very important. ಆ ರೆಗ್ಯುಲರ್ ಟೀಚರ್ ರಿಕ್ರೂಟ್ಮೆಂಟ್ ಮಾಡ್ತಾ ಮಾಡ್ತು ಅಂದರೆ ಕಾಲಕಾಲಕ್ಕೆ ಅದು ಆಟೋಮ್ಯಾಟಿಕಲಿ ಶಿಕ್ಷಕರ ಸಮಸ್ಯೆ ಕಡಿಮೆ ಆಗುತ್ತೆ, ಸರ್ಕಾರಿ ಶಾಲೆಗಳ ಉನ್ನತಿಗೂ ಇದೆಲ್ಲವೂ ಕಾರಣ ಆಗುತ್ತೆ. ಸಮ್ವೇರ್ ಅಂದರೆ ಒಂದೊಂದೇ ಒಂದೊಂದೇ ಕೆಲಸ ಆಗ್ತಾ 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 ಏನಾಗುತ್ತೆ, ಎಲ್ಲವೂ ಕೂಡ ಅದಕ್ಕೆ ಪೂರಕವಾಗಿ ಒಂದಷ್ಟು ಅಭಿವೃದ್ಧಿ ಕಾರ್ಯಗಳು ನಡೀಲಿಕ್ಕೆ ಮತ್ತು ಸ್ಟ್ರೆಂತ್ ಜಾಸ್ತಿ ಆಗಲಿಕ್ಕೆ, ಸರ್ಕಾರಿ ಶಾಲೆಗಳು ಉಳ್ಕೊಳ್ಳಿಕ್ಕೆ ಸಾಧ್ಯತೆಗಳು ಆಗುತ್ತೆ. ಹಾಗಾಗಿ ನೋಡಬೇಕು ಇವೆಲ್ಲ ಯಾವಾಗ ಮಾಡ್ತಾರೆ, ಏನು ಕತೆ, ಬರೀ ಭರವಸೆನೇ ಆಗಿಬಿಟ್ಟಿದೆಯೋ ಅಥವಾ ಬೇಗ ಬೇಗ ಎಲ್ಲವನ್ನೇ ಕಾರ್ಯರೂಪಕ್ಕೆ ತರ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ, ಇದೆಲ್ಲ ಅವ್ರಿಗೆ ಬಿಟ್ಟಂಥ ವಿಚಾರ. ಹಾಗಾಗಿ ಸೊ ನಮ್ಮ ಒಂದು ವಿಶಸ್ ಏನಪ್ಪ ಅಂದರೆ ಇವೆಲ್ಲವೂ ಕೂಡ ಅವ್ರು ಏನೇನು ಡಿಸ್ಕಷನ್ ಮಾಡ್ತಾರೆ ಹೌಸಲ್ಲಿ ಬೇಗ ಕಾರ್ಯರೂಪಕ್ಕೆ ಬಂದುಬಿಟ್ರೆ I think ತುಂಬ ಜನ ಯಾರೆಲ್ಲ ಜಾಸ್ತಿ ಆಗುತ್ತೆ ಅಂತ ಅನ್ಕೋತಾರೋ ಅಥವಾ ರಿಕ್ರೂಟ್ಮೆಂಟ್ಸ್ ಆಗುತ್ತೆ ಅಂತ ಅನ್ಕೋತಾರೋ ಎಲ್ಲೋ ಒಂದು ಕಡೆ ಅವ್ರಿಗೆ ನಿಜವಾಗ್ಲೂ ಒಂದು ಒಳ್ಳೆ ಸುದ್ದಿ ಕೊಟ್ಟಂಗೆ ಆಗುತ್ತೆ. ಸೊ ರೂಲಿಂಗ್ ಪಾರ್ಟಿಯವರು ಇದನ್ನು ಹೇಳಬೇಕಿತ್ತು, ಹೇಳಿದ್ದೀನಿ. ಸೊ ಧನ್ಯವಾದ. ನೋಡೋಣ, ಇದಕ್ಕೆ ಸಂಬಂಧಪಟ್ಟಂಥ ಯಾವುದೇ ಅಪ್ಡೇಟ್ ಬಂದರೂ ಕೂಡ ನಿಮಗೆ ಮಾಹಿತಿಯನ್ನು ಕೊಡ್ತಕ್ಕಂಥ ಪ್ರಯತ್ನ ಅಂತೂ ನಮ್ಮ ಕಡೆಯಿಂದ ಆಗ್ತಾ ಇರುತ್ತೆ. Thank you so much.